ಮತ್ತೆ ಮುನ್ನೆಲೆಗೆ ಬಂದಿದೆ ಉಡುಪಿ Parashurama Theme Park ವಿವಾದ. ಸಿಐಡಿ ತನಿಖೆ ಆರಂಭದ ಹೊತ್ತಲ್ಲೇ ಥೀಮ್ ಪಾರ್ಕ್ ಸುತ್ತಮುತ್ತ ಹೈಡ್ರಾಮಾಗಳು ನಡೀತಾ ಇದೆ. ಟಿವಿ ಫೈವ್ ಕೂಡ ಈ ಬಗ್ಗೆ ವಿಸ್ತೃತವಾದಂಥ ವರದಿಗಳನ್ನು ಮಾಡಿತ್ತು ಕಂಟಿನ್ಯೂಸ್ ಆಗಿ. ಸರ್ಕಾರ ಕೂಡ ಎಚ್ಚೆತ್ತು ಸಿಐಡಿಗೆ ವಹಿಸಿತ್ತು. ಈಗ ಮತ್ತೆ ಹೈಡ್ರಾಮಾಗಳು ನಡೀತಾ ಇದೆ ಅಂತೆ. ಸಾಕ್ಷ್ಯ ನಾಶ ಮಾಡೋಕೆ ತೆರೆಮರೆಯಲ್ಲೇ ಕಸರತ್ತು ನಡೀತಾ ಇದೆಯಾ? ಯಾರು ಮಾಡ್ತಾ ಇದ್ದಾರೆ ಹಾಗಾದ್ರೆ? ಸುಳ್ಳು ಹೇಳಿ ಮೂರ್ತಿಯ ಉಳಿದ ಭಾಗ ತೆರವಿಗೆ ತಯಾರಿ ನಡೆದಿದೆ ಅನ್ನುವಂಥ ಆರೋಪ ಇದು. ಕೈ ನಾಯಕ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಈ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಅಂದ್ರೆ ಇದು ಕಂಚಿನ ಪ್ರತಿಮೆ ಅನ್ನುವಂಥ ವಾದವನ್ನ ಮಾಡ್ತಾ ಇದ್ರು ಸ್ಥಳೀಯ ಬಿಜೆಪಿ ಶಾಸಕ ಸುನಿಲ್ ಕುಮಾರ್. ಸುಮಾರು ಹನ್ನೊಂದು ಹನ್ನೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಒಂದು ಥೀಮ್ ಪಾರ್ಕ್ ಇದು. ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ಸ್ಥಳೀಯ ಕೆಲವೊಂದಿಷ್ಟು ಸಂಘಟನೆಗಳು, ಆಮೇಲೆ ಕಾಂಗ್ರೆಸ್ನವರು ಸೇರಿಕೊಂಡು ಅದರ ಜೊತೆಗೆ ಟಿವಿ ಫೈವ್ ಕೂಡ ಇದರ ಬಗ್ಗೆ ವಾಸ್ತವ ಸತ್ಯವನ್ನ ಬಿಚ್ಚಿಡ್ತು. ಅದು ಕಂಪ್ಲೀಟ್ ಆಗಿ ಕಂಚಿಂದಲ್ಲ ಅನ್ನೋದು ಪ್ರೂವ್ ಆಯಿತು ಸಾಕ್ಷಿ ಸಮೇತವಾಗಿ. ಅದು ಫೈಬರ್ನಿಂದ ಮಾಡಿದ್ದು ಅನ್ನೋದು ಗೊತ್ತಾಯಿತು. ಅದಾದ್ಮೇಲೆ ಮುಜುಗರ ಆಯಿತು. ಏನು ಮಾಡಿದ್ರು ಅಲ್ಲಿ ಸೇರಿಕೊಂಡು ಅದನ್ನ ಸ್ಥಳಾಂತರ ಮಾಡಿದ್ರು. ಪಾದ ಕಾಲನ್ನ ಬಿಟ್ಟರು, ಮೇಲಿನ ಭಾಗವನ್ನ ರಾತ್ರೋರಾತ್ರಿ ಬೇರೆ ಕಡೆಗೆ ಎಸ್ಕೇಪ್ ಮಾಡಿಸಿದ್ರು. ಈಗ ಪ್ರಶ್ನೆ ಮಾಡೋನು ಹಾಗಿಲ್ಲ, ಅಲ್ಲಿ ಸ್ಥಳಕ್ಕೆ ಹೋಗೋ ಹಾಗಿಲ್ಲ. ಅಲ್ಲೇನೋ ಅಡ್ಡ ರಸ್ತೆಗೆ ಅಡ್ಡ ಮಣ್ಣು ಹಾಕಿದಾರಂತೆ, ಮಾಧ್ಯಮದವ್ರನ್ನೂ ಕೂಡ ಬಿಡ್ತಾ ಇಲ್ಲ. ಹಾಗಾಗಿ ಈಗ ಅಲ್ಲಿ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳ ನಡೆಯ ಮೇಲೆ ಅನುಮಾನಗಳು ಜಾಸ್ತಿ ಆಗ್ತಾ ಇದೆ. ಸಿ I D ತನಿಖೆ ನಡೀತಾ ಇದೆ ಒಂದು ಹಂತದಲ್ಲಿ. ಬಟ್ ಈಗ ಅದೇನು ವರದಿ ಬರುತ್ತೋ ನೋಡಬೇಕು, ಮುಂದಿನ ದಿನಗಳಲ್ಲಿ ಇನ್ನೂ ಕಾಲಾವಕಾಶ ಇದೆ. ಬಟ್ ಈಗ ಯಾರೂ ಕೂಡ ಇದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಇದು ಕಳಪೆ ಗುಣಮಟ್ಟದ್ದು ಅಥವಾ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥ ಆರೋಪ ಬಹಳ ದಿನಗಳಿಂದ ಕೇಳಿ ಬರ್ತಾ ಇತ್ತು. ಆಮೇಲೆ ಅಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ ಸಡನ್ ಆಗಿ. ಅಂದರೆ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂಥ ಪ್ರಯತ್ನಗಳು ನಡೀತಾ ಇದೆ ಅನ್ನುವಂಥ ಆರೋಪ.